ಕನ್ನಡಕ್ಕೆ ಒಟ್ಟು ಎಷ್ಟು ಜ್ಞಾನಪೀಠ ಪ್ರಶಸ್ತಿಗಳು ಲಭಿಸಿವೆ? ಆಪ್ಷನ್ ಎ ಒಂಬತ್ತು, ಆಪ್ಷನ್ ಬಿ ಏಳು, ಆಪ್ಷನ್ ಸಿ ಎಂಟು, ಆಪ್ಷನ್ ಡಿ ಐದು. ಉತ್ತರವನ್ನು ಬೇಗ ಕಮೆಂಟ್ಸ್ನಲ್ಲಿ ತಿಳಿಸಿ. ಉತ್ತರ ಆಪ್ಷನ್ ಸಿ ಎಂಟು. ಕನ್ನಡದ ಮೊದಲ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ಯಾರು? ಆಪ್ಷನ್ ಎ Kuvempu, option B Shivarama ಕಾರಂತರು, option C Da Ra Bendre, option D Girish Karnad. ಇದರ ಉತ್ತರ ಆಪ್ಷನ್ ಎ ಕುವೆಂಪು. ಕುವೆಂಪು ಅವರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ? ಆಪ್ಷನ್ ಎ ಮಲೆಗಳಲ್ಲಿ ಮದುಮಗಳು, ಆಪ್ಷನ್ ಬಿ ನೆನಪಿನ ದೋಣಿಯಲ್ಲಿ, ಆಪ್ಷನ್ ಸಿ ಶ್ರೀರಾಮಾಯಣ ದರ್ಶನಂ, ಆಪ್ಷನ್ ಡಿ ಕಾನೂರು ಹೆಗ್ಗಡತಿ. ಇದರ ಉತ್ತರ ಆಪ್ಷನ್ ಸಿ ಶ್ರೀರಾಮಾಯಣ ದರ್ಶನಂ. ಜ್ಞಾನಪೀಠ ಪ್ರಶಸ್ತಿ ಪಡೆದ ನಾಕುತಂತಿ ಕೃತಿಯ ಕರ್ತೃ ಯಾರು? ಆಪ್ಷನ್ ಎ ಶಿವರಾಮ ಕಾರಂತರು, option B Da Ra Bendre, option C Girish Karnad, option D you are Ananthamurthy. ನಿಮ್ಮ ಉತ್ತರವನ್ನು ಕಮೆಂಟ್ಸ್ನಲ್ಲಿ ತಿಳಿಸಿ. ಇದರ ಉತ್ತರವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ. ಧನ್ಯವಾದಗಳು.